ಈ ದುರಂತ ಇದೆ ಸುಮ್ನೆ ನೀನು ಎಷ್ಟು ಮಾತಾಡ್ತೀಯ ಏನು ನೀ ಹೇಳೋದಕ್ಕೆ ಉತ್ತರ ಕೊಡಕ್ಕಾಗಲ್ಲ ನಾನು ಕೇಳ್ರಿ ಕೇಳಪ್ಪ ಸುಮ್ನೆ ಈ ದುರಂತ ನಡಿಬಾರ್ದಾಗಿತ್ತು ನಡೆದೋಗಿದೆ ಸರ್ಕಾರ ಈ ದುರಂತಕ್ಕೆ ನಾವು ಮರುಕ್ತೀವಿ ದುಃಖಿಸ್ತೀವಿ ಮೈಸ್ ನಾವು ಇಲ್ಲಿ ಸಿ ಕ್ರಿಕೆಟ್ ಅಸೋಸಿಯೇಷನ್ ಅಲ್ಲಿ ನಾವು ಪೊಲೀಸ್ ಒದಗಿಸ್ಕೊಡೋದು ಅಷ್ಟೇ ಅಲ್ಲಿಗೆ ನಾವು ನಾವು ಮಾಡಲ್ಲ ಫಂಕ್ಷನ್ ಪೊಲೀಸ್ ಭದ್ರ ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು ಅಷ್ಟೇ ಸೊ ಅಲ್ಲಿ ಆಗಬಾರ್ದು ಆಗ್ಬಿಟ್ಟಿದೆ ಅದಕ್ಕೋಸ್ಕರನೇ ಮ್ಯಾಜಿಸ್ಟ್ರೇಟ್ ಎಂಕ್ವೈರಿ ಮಾಡ್ತಾ ಇದ್ದೀವಿ ಯಾರು ತತ್ ಮಾಡಿದಾರೋ ಅವ್ರ ಮೇಲೆ ಕ್ರಮ ತಕತ್ತೀವಿ The, say, not the not. The deployed, ta in hindsight, do you feel that more police should have been deployed near the stadium? I mean, the, sir, See, more, more, stadium, more, the stadium, more the police people, uh -huh. the entire police people available in Mysore city, Bangalore. they are deployed. Sir, Bangalore city police have been deployed. See, earlier also, ah. the same police people were Doing the security job. This time also they were doing this security job. See, of course, it should not have been happened. This this tragedy should not have been hap happened. We are with the uh, sufferers, victims. With teams. ಸರ್ ಸ್ಟೇಡಿಯಂ ಕೂಡ ಚಿಕ್ಕದಾಗಿದೆ ಪ್ರತಿ ಬಾರಿ ಒಂದೂವರೆ ಲಕ್ಷ ಜನ ಮ್ಯಾಚ್ ಮಾಡ್ದಾಗ ಬಂದೇ ಬರ್ತಾರೆ ಮ್ಯಾಚ್ ಕೂಡ ಒಂದೂವರೆ ಲಕ್ಷ ಜನ ಬಂದೇ ಬರ್ತಾರೆ ಸರ್ಕಾರದ್ದು ಭದ್ರತೆ ಒದಗಿಸ್ಕೊಡ್ತಕ್ಕಂಥದ್ದು ಕೆಲಸ ಮೇನ್ ಈಗ ಉಳಿದಂತ ಕೆಲಸ ಎಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವ್ರು ನಾವು ಪೊಲೀಸ್ ಭದ್ರತೆಯನ್ನ ಒದಗಿಸ್ಕೊಡ್ತಕ್ಕಂಥದ್ದು ಜನ ಎಷ್ಟು ಜನ ಇದ್ದಾರೆ ಅಷ್ಟೇ ಅದಕ್ಕಿಂತ ಜಾಸ್ತಿ ಜನ ಬಂದರೆ ಏನ್ ಮಾಡ್ತೀಯಪ್ಪ ಅಷ್ಟೇ ಪಾಸ್ಗಳು ಕೊಡೋದು ಅಷ್ಟೇ ಟಿಕೆಟ್ ಕ್ರಿಕೆಟ್ ನೋಡೋಣ ಈಗ ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ ಮಾಡ್ತಾ ಇದೀವಲ್ಲ ಅದೇನು ಬರ್ತದೆ ಅಂತ ಗೊತ್ತಾಗ್ಲಿ ಈಗ ಕ್ರಿಕೆಟ್ ಅಸೋಸಿಯೇಷನ್ ಅವ್ರ ಮೇಲೆ ಬರ್ತದ ಇಲ್ಲ ನಮ್ಮ ಪೊಲೀಸ್ ಪೀಪಲ್ ಮೇಲೆ ಬರ್ತದ ಅಥವಾ ಇನ್ಯಾವ್ದಾದ್ರು ಅಡ್ಮಿನಿಸ್ಟ್ರೇಷನ್ ಲ್ಯಾಬ್ಸಸ್ ಇದೆಯಾ ಗೊತ್ತಾಗತ್ತಲ್ಲ ಮ್ಯಾಜಿಸ್ಟ್ರೇಟ್ ಎಂಕ್ವೈರಿ ಆಗಿಲ್ಲ ಮ್ಯಾಜಿಸ್ಟ್ರೇಟ್ ಎಂಕ್ವೈರಿ ಆಗ ಮುಂಚಿತವಾಗಿ ನಾನೇ ಎಲ್ಲಾನು ಹೇಳ್ಬಿಟ್ಟು ಈಗಲಿ ಕೂತ್ಕೊಂಡು ಹೇಳಿ ಅಂತಂದ್ರೆ ಥ್ಯಾಂಕ್ ಯು ವೆರಿ ಮಚ್ ಸೊ ದಟ್ ಇಸ್ ವೈ ಮೇಲ್ ಮೇಲ್ನೋಟಕ್ಕೆ ಹಂಗೆ ಎನ್ಸುತ್ತೆ ಪ್ರೇಮ ಪೇಶಿ ಇಟ್ ಲುಕ್ಸ್ ಲೈಕ್ ದಟ್ ಇಟ್ ಡಸ್ ಮೀನ್ ದಟ್ ನಾನು ಖಚಿತವಾಗಿ ಏನು ನಡೆದೇ ಇಲ್ಲ ಅಂತ ಏನು ಹೇಳಿಲ್ಲ ದಟ್ ಇಸ್ ವೈ ದಟ್ ಇಸ್ ವೈ ಐ ಆರ್ಡರ್ಡ್ ಆರ್ಡರ್ಡ್ ಮಜಿಸ್ಟ್ರಿಯಲ್ ಎನ್ಕ್ವೈರಿ <laughs> no, sir. Sir no, you know, Your leader Rahul Gandhi has just tweeted, sir. Every safety protocol for public events must be reviewed by the government and strictly enforced. And the tweet, sir Rahul Gandhi. Sir, actually, Sir, am not the the ಮಾತಾಡ್ರಿ ರ್ಯಾಲಿ ಮಾಡಲಿಕ್ಕೆ ಪೊಲೀಸರು ರ್ಯಾಲಿ ಪೊಲೀಸರು ಬೇಡ ಅಂತ ಕಾರಣಕ್ಕೆ ಸರ್ ಅದೇ ರೀತಿ ಗ್ರ್ಯಾಂಡ್ ಸ್ಟೆಪ್ ಮೇಲೆ ಕೂಡ ಕಾರ್ಯಕ್ರಮ ಬೇಡ ಅಂತ ಪೊಲೀಸರು ಹೇಳಿದ್ರು ಬೆಂಗಳೂರು ಸಿಟಿ ಕಮಿಷನರ್ ಅವರು ಬೇಡ ಅನ್ನುವಂತ ಹೇಳಿದ್ರು ಯಾರು ಬೆಂಗಳೂರು ಸಿಟಿ ಕಮಿಷನರ್ ಅವರು ಡಿ ಸಿ ಅಲ್ಲ ಮೈಸೂರು ಡಿ ಸಿ ಹಂಗೆ ನಿಮ್ಗೆ ಮತ್ತೆ ಯಾರು ಹೇಳಿದ್ರು ಮತ್ತೆ ಯಾರು ಹೇಳಿದ್ರಿ ಯಾರು ನಿಮಗೆ ನಿಮ್ಗೆ ಇನ್ಫಾರ್ಮೇಶನ್ ಎಲ್ಲಿಂದ ಬರ್ತಪ್ಪ ಯಾವ ಅಧಿಕಾರಿಗಳು ಕೂಡ ಹೇಳಿಲ್ಲ ಮಾಡಬೇಕು ಸೇ ಇಟ್ ಇಸ್ ಕ್ರಿಕೆಟ್ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ವಿಚ್ ಅರೇಂಜ್ ದಿ ಪ್ರೋಗ್ರಾಮ್ ಅಲ್ವಾ ನಮಗೇನು ಹೇಳಿಲ್ಲ ಅದನ್ನ ನಾವು ಇಲ್ಲಿ ಅರಮನೆಯಲ್ಲಂತ ವಿಧಾನಸೌಧದ ಮುದುಗಡೆ ಮಾಡಿದ್ದವು ಅಲ್ಲೇನಾರು ಆಗಿದ್ಯಾ ಇಲ್ಲ ಅಲ್ವಾ ಅಲ್ಲಿ ಸುಖಾಂತ್ಯವಾಗಿ ನಡೆದಿದೆ ಬಟ್ ಕ್ರಿಕೆಟ್ ಸ್ಟೇಡಿಯಂ ಆಗ್ತದೆ ಅಂತ ಹೇಳಿ ನಮ್ಗೇನು ಗೊತ್ತಾಗಲಿಲ್ಲ ನಾನು ಹೋಗುವುದಿಲ್ಲ ಯಾರು ಅಂದ್ರೆ ನೀವು ನೀವೆಲ್ಲ ಅಲ್ಲಿ ಅಲ್ಲೂ ಇದ್ದಿರಲ್ಲಪ್ಪ ನೀವೆಲ್ಲ ನನಗ್ ಗೊತ್ತಿರೋ ಮಟ್ಟಿಗೆ ಏನು ನಡೆದಿಲ್ಲ ಅಲ್ಲಿ ನನಗ್ ಗೊತ್ತಿರೋ ಮಟ್ಟಿಗೆ ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ ಏನು ನಡೆದಿಲ್ಲ ಈ ಥರದವರು ಅನೇಕ ನಾನು ನಡೆದಿಲ್ಲ ಅಂತಲ್ಲ ಇತ್ತು ಬೇಕಾದಷ್ಟು ಕಡೆ ನಡೆದಿದ್ದಾವೆ ಆದರೆ ನಾನು ಎಲ್ಲರೂ ಈಗ ಡಿಪೆಂಡ್ ಮಾಡ್ಕೊಳ್ಳಕ್ಕೆ ಹೋಗಲ್ಲ ನಡೆದಿದ್ದಾವೆ ಹಿಂದೆ ನಡೆದಿತ್ತು ಇದರಲ್ಲಿ ಕುಂಭಮೇಳದಲ್ಲಿ ನಡೆದಿತ್ತು ಅಂತ ಹೇಳಿ ಇಲ್ಲಿ ಡಿಫೆಂಡ್ ಮಾಡ್ಕೊಳ್ಳುತ್ತಿತ್ತ ನಾನು ಹೋಗಿದ್ದೀನ ಕುಂಭಮೇಳದಲ್ಲಿ ಎಷ್ಟು ಒಂದು ಐವತ್ತರವತ್ತು ಜನ ಸತ್ತಿದ್ರು ಯಾರು ಯಾರು ನಾನು ಟೀಕೆ ಮಾಡಿದ್ದ ನಾನ್ ಟೀಕೆ ಮಾಡಿದ್ದೆನ್ರಿ ನಾನ್ ಟೀಕೆ ಮಾಡಿದ್ದ ಯಾರು ಮಾಡಿದ್ದವರು ನಿಂದ ಬೇರೆ ನಾನು ಮಾಡಿದ್ನಾ ನಾನು ಮಾಡಿದ್ನಿನ್ ಸರ್ಕಾರದಿಂದ ಮಾಡಿಲ್ಲ ಕರ್ನಾಟಕ ಸರ್ಕಾರ ಮಾಡಿಲ್ಲ ಇದೆ ಸರ್ ಇದೆ ರಾತ್ರಿ ಅಷ್ಟು ಜನ ಸೆಲೆಬ್ರೇಷನ್ ಮಾಡಿದ್ದಾರೆ ಕೊಂಡಲ್ಲಿ ಇರಬೇಕಾದ್ರೆ ಅರ್ಜೆನ್ಸಿ ಏನಿತ್ತು ಇವತ್ತೆ ಮಾಡೋದಕ್ಕೆ ಪ್ರಿಪೇರ್ಡ್ನೆಸ್ ನಾವು ಕರೆದ್ರು ನಾವು ಕರೆದಿಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವರು ಏರಪ್ಪ ಏನ್ ಕೇಳ್ರೀ ಇಲ್ಲಿ ಸುಮ್ಮನೆ ನೀವೇ ನಿಮ್ಮ ಟೀಮ್ನೇ ಮಾತಾಡೋದಕ್ಕೆ ಉಪಯೋಗದಾ ಹಿಂಗೂ ಮಾತಾಡ್ತೀರಿ ಹಂಗೂ ಮಾತಾಡ್ತೀರಿ ನೀವು ನಾವು ಕರೆದಿಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕರೆದಿದ್ದೀವಿ ಇದು ಮಾಡಬೇಕು ಅಂತಂದ್ರು ವಿಧಾನಸೌಧ ಮುಂದ್ಗಡೆ ಮಾಡಬೇಕು ಅಂತ ನಾವು ಪರ್ಮಿಷನ್ ಕೊಟ್ಟಿದ್ದೆವು ಮತ್ತೆ ನಿನ್ನೆ ತಾನೇ ಮ್ಯಾಚ್ ನಡೆದಿರೋದು ಇವತ್ತು ಹೇಳಿದ್ದಾರೆ ಮಾಡಬೇಕು ಅಂತ ಹೇಳಿದ್ರು ಮಾಡಿದ್ದೀವಿ ಸೇನೆ ನೀವು ಮಾಡಲಿಲ್ಲ ಅಂತಂದ್ರೆ ನೀವೇನು ಬರೀತಿದಿರಿ ಮಾಡಲಿಲ್ಲ ಅಂತ ಬರೀತಿದ್ರಿ